ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ಚಾಣೂರ ಮುಷ್ಟಿಕ ಕಂಸಾದಿಗಳ ಸಂಹಾರವೆಂಬ 44ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಏವಂ ಚರ್ಚಿತ ಸಂಕಲ್ಪೋ ಭಗವಾನ್ ಮಧುಸೂದನಃ ಅಸಸಾದಾಥ ಚಾಣೂರಂ ಮುಷ್ಟಿಕಂ ರೋಹಿಣೀ ಸುತಃ. ಪರೀಕ್ಷಿತ ಮಹಾರಾಜ, ಭಗವಾನ್ ಶ್ರೀಕೃಷ್ಣನು ಚಾಣೂರನೇ ಮೊದಲಾದವರನ್ನು ಸಂಹರಿಸಲು ನಿಶ್ಚಿತವಾದ ಸಂಕಲ್ಪವನ್ನು ಮಾಡಿಬಿಟ್ಟನು. ಶ್ರೀಕೃಷ್ಣನು ಚಾಣೂರನೊಡನೆಯೂ ಬಲರಾಮನು ಮುಷ್ಟಿಕನೊಡನೆಯೂ ಮಲ್ಲಯುದ್ಧವನ್ನು ಪ್ರಾರಂಭಿಸಿದರು. ಒಬ್ಬರು ಮತ್ತೊಬ್ಬರನ್ನು ಗೆಲ್ಲಬೇಕೆಂಬ ಛಲದಿಂದ ಪರಸ್ಪರವಾಗಿ ಒಬ್ಬರ ಕೈಯನ್ನು ಮತ್ತೊಬ್ಬರು ಹಿಡಿದುಕೊಂಡು ತೊಡರುಗಾಲು ಕೊಟ್ಟುಕೊಂಡು ಅಲ್ಲಿಂದಿಲ್ಲಿಗೂ ಇಲ್ಲಿಂದಲ್ಲಿಗೂ ಬಲಪೂರ್ವಕವಾಗಿ ಎಳೆದಾಡತೊಡಗಿದರು. ಕೃಷ್ಣ ಚಾಣೂರರು ಬಲರಾಮ ಮುಷ್ಟಿಕರು ಪರಸ್ಪರವಾಗಿ ಮೊಣಕೈಗಳಿಂದ ಎದುರಾಳಿಯ ಮೊಣಕೈಗಳನ್ನು ತಳ್ಳುತ್ತಿದ್ದರು. ಮೊಣಕಾಲುಗಳಿಂದ ಎದುರಾಳಿಯ ಮೊಣಕಾಲುಗಳನ್ನು ತೊಡರಿಸುತ್ತಿದ್ದರು. ತಲೆಯಿಂದ ಎದುರಾಳಿಯ ತಲೆಗೆ ಢಿಕ್ಕಿ ಹೊಡೆಸುತ್ತಿದ್ದರು. ಎದುರಾಳಿಯ ವಕ್ಷಸ್ಥಳವನ್ನು ತಮ್ಮ ಉಬ್ಬಿದ ವಕ್ಷಸ್ಥಳದಿಂದ ಪ್ರಹರಿಸುತ್ತಿದ್ದರು. ಒಬ್ಬರು ಮತ್ತೊಬ್ಬರನ್ನು ಹಿಡಿದು ಗರಗರನೆ ತಿರುಗಿಸುತ್ತಿದ್ದರು. ದೂರಕ್ಕೆ ತಳ್ಳಿಬಿಡುತ್ತಿದ್ದರು. ತೋಳಿನ ಸಂದಿನಲ್ಲಿ ಸೇರಿಸಿಕೊಂಡು ಅಮುಕುತ್ತಿದ್ದರು. ನೆಲದ ಮೇಲೆ ಬೀಳಿಸಿ ಉರುಳಿಸುತ್ತಿದ್ದರು. ವೇಗದಿಂದ ನುಗ್ಗಿ ಬಂದು ಒಬ್ಬರು ಮತ್ತೊಬ್ಬರ ಮೇಲೆ ಬೀಳುತ್ತಿದ್ದರು. ಸಮಯವರಿತು ಹಿಂದಕ್ಕೂ ಸರಿಯುತ್ತಿದ್ದರು. ಕೆಲವು ಸನ್ನಿವೇಶಗಳಲ್ಲಿ ಮುದುರಿ ಮಟ್ಟೆಗಟ್ಟಿ ಎತ್ತಿ ಹಾಕುತ್ತಿದ್ದರು. ಹೆಕ್ಕತ್ತಿನ ಮೇಲೆ ತೋಳನ್ನಿಟ್ಟು ಬಗ್ಗಿಸುತ್ತಿದ್ದರು. ಎದುರಾಳಿಯು ಹಾಕಿದ ಪೆಟ್ಟುಗಳಿಂದ ಬಿಡಿಸಿಕೊಳ್ಳಲು ಸತತ ಪ್ರಯತ್ನಿಸುತ್ತಿದ್ದರು. ಈ ವಿಧವಾದ ಮಲ್ಲಯುದ್ಧದಿಂದ ಶರೀರಕ್ಕೆ ಆಗುತ್ತಿದ್ದ ಯಾತನೆಯನ್ನು ಲೆಕ್ಕಿಸದೆ ವಿಜಯ ಗಳಿಸುವ ಅಪೇಕ್ಷೆಯಿಂದ ಭಯಂಕರವಾದ ರೀತಿಯಲ್ಲಿ ಕೃಷ್ಣ ಚಾಣೂರರು ಬಲರಾಮ ಮುಷ್ಟಿಕರು ಸೆಣಸಾಡುತ್ತಿದ್ದರು. ಪರೀಕ್ಷಿತ ಮಹಾರಾಜ, ಆ ಮಲ್ಲಯುದ್ಧವನ್ನು ನೋಡಲು ಹಲವಾರು ಸ್ತ್ರೀಯರು ರಂಗಮಂಟಪಕ್ಕೆ ಬಂದಿದ್ದರು. ದೊಡ್ಡ ದೊಡ್ಡ ಜಟ್ಟಿಗಳೊಡನೆ ಬಾಲಕರಾದ ರಾಮಕೃಷ್ಣರು ಸೆಣಸಾಡುತ್ತಿರುವುದನ್ನು ಅವರು ನೋಡಿದರು. ಅವರ ಅನುಕಂಪವು ಸ್ವಾಭಾವಿಕವಾಗಿಯೇ ಬಾಲಕರಾದ ಶ್ರೀಕೃಷ್ಣ ಬಲರಾಮರ ಮೇಲಿದ್ದಿತು. ಗುಂಪು ಗುಂಪಾಗಿ ಕುಳಿತು ಅವರು ಹೀಗೆ ಮಾತನಾಡಿಕೊಳ್ಳುತ್ತಿದ್ದರು. ಮಹಾನಯಂ ಬತಾ ಧರ್ಮ ಯೇಷಾಂ ರಾಜಸಭಾಸದಾಂ ಯೇ ಬಲಾಬಲವದ್ಯುದ್ಧಂ ರಾಜ್ಞೋನ್ವಿಚ್ಛಂತಿ ಪಶ್ಯತಃ. ಕಂಸರಾಜನ ಸಭಾಸದರು ದೊಡ್ಡ ಅನ್ಯಾಯವನ್ನು ಮಹತ್ತರವಾದ ಅಧರ್ಮವನ್ನು ಮಾಡುತ್ತಿದ್ದಾರೆ. ರಾಜನ ಎದುರಿನಲ್ಲಿಯೇ ದೊಡ್ಡ ದೊಡ್ಡ ಜಟ್ಟಿಗಳಿಗೂ ನಿರ್ಬಲರಾದ ಬಾಲಕರಿಗೂ ಕಾಳಗವಾಗಲು ಅನುಮೋದಿಸಿ ಅಸಮತೆಯಿಂದ ಕೂಡಿದ ಈ ಕಾಳಗವನ್ನು ನೋಡುತ್ತಿದ್ದಾರೆ.
ನಿಶ್ಚಯವಾಗಿಯೂ ಇದು ಎಂತಹ ಖೇದದ ವಿಷಯವಾಗಿದೆ. ನೋಡು ಗೆಳತಿ, ಈ ಜಟ್ಟಿಗಳಲ್ಲಿ ಪ್ರತಿಯೊಬ್ಬರ ಅಂಗಸೌಷ್ಠವವು ವಜ್ರಕ್ಕೆ ಸಮಾನವಾಗಿ ಅತ್ಯಂತ ಕಠೋರವಾಗಿದೆ. ನೋಡಲು ಇವರು ಪರ್ವತಗಳಂತೆಯೇ ಇದ್ದಾರೆ. ಶ್ರೀಕೃಷ್ಣ ಬಲರಾಮರಾದರೂ ಇನ್ನೂ ಯೌವನಾವಸ್ಥೆಯನ್ನು ಹೊಂದಿರುವುದಿಲ್ಲ, ಕಿಶೋರಾವಸ್ಥೆಯಲ್ಲೇ ಇದ್ದಾರೆ. ಅತ್ಯಂತ ಕೋಮಲವಾದ ಶರೀರವುಳ್ಳವರಾಗಿದ್ದಾರೆ. ಮಹಾಬಲಿಷ್ಠರಾದ ವಜ್ರದಷ್ಟು ಕಠೋರವಾದ ಶರೀರವುಳ್ಳ ಜಟ್ಟಿಗಳಲ್ಲಿ, ಸುಕೋಮಲವಾದ ಶರೀರಗಳನ್ನು ಹೊಂದಿರುವ ಬಾಲಕರಲ್ಲಿ ಇಂತಹ ಅಸಮಾನತೆಯ ಕಾಳಗವನ್ನು ನಾವು ಕಂಡವರೇ ಅಲ್ಲ. ಧರ್ಮ ವ್ಯತಿಕ್ರಮೋಹ್ಯಸ್ಯ ಸಮಾಜಸ್ಯ ಧ್ರುವಂ ಭವೇತ್ ಯತ್ರ ಧರ್ಮ ಸಮುತ್ತಿಷ್ಠೇ ನಸ್ಥೇಯಂ ತತ್ರ ಕರ್ಹಿಚಿತ್. ಇಂತಹ ಧರ್ಮ ವ್ಯತಿಕ್ರಮದಿಂದ ಪ್ರಾಪ್ತವಾಗುವ ಪಾಪವು ಈ ಕಾಳಗವನ್ನು ಅನುಮೋದಿಸಿರುವ ಮತ್ತು ನೋಡುತ್ತಿರುವ ಸಭಾಸದರಿಗೆ ತಪ್ಪಿದ್ದಲ್ಲ. ನಾವಾದರೂ ಈಗಲೇ ಇಲ್ಲಿಂದ ಹೊರಟು ಹೋಗುವುದು ಯುಕ್ತವಾಗಿ ಕಾಣುತ್ತದೆ. ಏಕೆಂದರೆ ಅಧರ್ಮಕ್ಕೆ ಪ್ರಾಧಾನ್ಯವು ಎಲ್ಲಿರುವುದೋ ಅಲ್ಲಿ ಖಂಡಿತವಾಗಿಯೂ ಇರಬಾರದೆಂದು ಶಾಸ್ತ್ರವು ಹೇಳುತ್ತದೆ. ನ ಸಭಾಂ ಪ್ರವಿಶೇತ್ ಪ್ರಾಜ್ಞಃ ಸಭ್ಯ ದೋಷಾನನುಸ್ಮರನ್ ಅಬ್ರುವನ್ ವಿಬ್ರುವನ್ನಗ್ನೋ ನರ ಕಿಲ್ಬಿಷಮಶ್ನುತೆ. ಸಭಾಸದರಲ್ಲಿ ದೋಷವಿರುವುದೆಂದು ತಿಳಿದ ನಂತರ ವಿದ್ವಾಂಸನಾದವನು ಅಂತಹ ಸಭ್ಯರಿರುವ ಸಭೆಯನ್ನು ಪ್ರವೇಶಿಸಬಾರದು. ಏಕೆಂದರೆ ಅಂತಹ ಸಭೆಗಳಿಗೆ ಹೋಗಿ ಸಭಾಸದರ ಅವಗುಣಗಳನ್ನು ಹೇಳುವುದಾಗಲಿ, ಹೇಳದೇ ಇರುವುದಾಗಲಿ, ತಿಳಿದಿದ್ದೂ ತನಗೆ ತಿಳಿಯದೆಂದು ಹೇಳುವುದಾಗಲಿ ದೋಷವಾಗುತ್ತದೆ. ಸಖಿಯರೇ, ಶತ್ರುವಿನ ಸುತ್ತಲೂ ಸುತ್ತುತ್ತಿರುವ ಶ್ರೀಕೃಷ್ಣನ ಮುಖಕಮಲವನ್ನಾದರೂ ನೋಡಿರಿ. ಕಾಳಗದ ಆಯಾಸದಿಂದಾಗಿ ತಾವರೆಯ ಎಲೆಯ ಮೇಲಿನ ನೀರಿನ ಬಿಂದುಗಳಂತೆ ಬೆವರಿನ ಬಿಂದುಗಳು ಕಂದನ ಮುಖಾರವಿಂದದ ಮೇಲೆ ಕಂಗೊಳಿಸುತ್ತಿವೆ. ಸಖಿಯರೇ, ಬಲರಾಮನ ಮುಖವನ್ನಾದರೂ ನೋಡುತ್ತಿಲ್ಲವೇ? ಮುಷ್ಟಿಕನ ಮೇಲಿನ ಕೋಪದಿಂದಾಗಿ ಅವನ ಕಣ್ಣುಗಳು ತಾಮ್ರದಂತೆ ಕೆಂಪಾಗಿವೆ. ಆದರೂ ಹುಸಿನಗೆಯು ಅವನ ಮುಖವನ್ನು ಬಿಟ್ಟು ಹೋಗಿಲ್ಲ. ಒಮ್ಮೆ ಕೋಪದಿಂದಲೂ ಮತ್ತೊಮ್ಮೆ ಹುಸಿನಗೆಯಿಂದಲೂ ಅವನ ಮುಖವು ಅತ್ಯಂತ ಶೋಭಾಯಮಾನವಾಗಿ ಕಾಣುತ್ತಿದೆ. ಗೆಳತಿಯರೇ, ನಿಜವಾಗಿ ಹೇಳುವುದಾದರೆ ಗೋಕುಲವೇ ಇತರ ಎಲ್ಲ ಕ್ಷೇತ್ರಗಳಿಗಿಂತಲೂ ಪರಮ ಪವಿತ್ರವೂ ಪುಣ್ಯಪ್ರದವೂ ಆದ ಕ್ಷೇತ್ರವಾಗಿದೆ. ಏಕೆಂದರೆ ಪುರಾಣ ಪುರುಷನಾದ ಸಾಕ್ಷಾತ್ ಭಗವಂತನೇ ತನ್ನ ನಿಜ ಸ್ವರೂಪವನ್ನು ಮರೆಮಾಡಿಕೊಂಡು ಮನುಷ್ಯ ವೇಷಧರನಾಗಿ ಗೋಕುಲದಲ್ಲಿದ್ದಾನೆ. ಈಶ್ವರನಿಂದಲೂ ಲಕ್ಷ್ಮೀದೇವಿಯಿಂದಲೂ ನಿರಂತರವಾಗಿ ಪೂಜಿಸಲ್ಪಡುವ ಪಾದ ಪದ್ಮಗಳನ್ನು ಹೊಂದಿರುವ ಸ್ವಾಮಿಯು ವಿಚಿತ್ರವಾದ ವನಕುಸುಮಗಳ ಮಾಲೆಯನ್ನು ಧರಿಸಿ ಕೊಳಲನ್ನೂದುತ್ತಾ ಹಲವಾರು ಬಗೆಯ ಆಟಗಳನ್ನಾಡುತ್ತಾ ಬಲರಾಮನೊಡನೆ ದನಗಳನ್ನು ಮೇಯಿಸುತ್ತಾ ಆನಂದ ತುಂದಿಲನಾಗಿ ಬೃಂದಾವನದ ಕಾಡಿನಲ್ಲಿ ಸಂಚರಿಸುತ್ತಿರುತ್ತಾನೆ.
ಸಖಿಯರೇ, ಎರಡು ಕಣ್ಣುಗಳಿಂದಲೂ ನಿತ್ಯ ನಿರಂತರವಾಗಿ ಯಾವ ಶ್ರೀಕೃಷ್ಣನ ರೂಪವೆಂಬ ಮಧುವನ್ನು ಪಾನ ಮಾಡುವರೋ ಅಂತಹ ಗೋಪಿಯರು ಎಂತಹ ತಪಸ್ಸನ್ನು ಮಾಡಿರುವರು ಎಂಬುದು ನಮಗೆ ತಿಳಿಯದಾಗಿದೆ. ಅವನ ರೂಪವೆಂಬುದು ಲಾವಣ್ಯದ ಸಾರವೇ ಆಗಿದೆ. ಪ್ರಪಂಚದಲ್ಲಿ ಮನಮೋಹಕವಾದ ಶ್ರೀಕೃಷ್ಣನ ರೂಪವನ್ನು ಅತಿಶಯಿಸಿದ ಅಥವಾ ಅವನ ರೂಪಕ್ಕೆ ಸಮಾನವಾದ ರೂಪವು ಯಾರಲ್ಲಿಯೂ ಇರುವುದಿಲ್ಲ. ಅವನ ಈ ದಿವ್ಯ ರೂಪವು ವಸ್ತ್ರಾಭರಣಗಳನ್ನಾಗಲಿ ಅಂಗರಾಗಗಳನ್ನಾಗಲಿ ಧರಿಸಿಕೊಂಡು ಸಿದ್ಧವಾದುದಲ್ಲ, ಸ್ವಯಂ ಸಿದ್ಧವಾದುದು. ಯಾವುದೇ ಅಲಂಕಾರವಿಲ್ಲದೆಯೇ ಅವನ ರೂಪವು ಮನಮೋಹಕವಾಗಿದೆ. ಅಂತಹ ಚೇತೋಹಾರಿಯಾದ ರೂಪವನ್ನು ನೋಡುತ್ತಿದ್ದರೆ ತೃಪ್ತಿಯೇ ಉಂಟಾಗುವುದಿಲ್ಲ. ಏಕೆಂದರೆ ಆ ದಿವ್ಯ ರೂಪವು ಪ್ರತಿ ಕ್ಷಣದಲ್ಲಿಯೂ ನಿತ್ಯ ನೂತನವಾಗಿಯೇ ಕಾಣುತ್ತಿರುತ್ತದೆ. ಹಿಂದೆ ನೋಡಿದ ರೂಪವು ಈಗ ಇರುವುದಿಲ್ಲ, ಈಗ ನೋಡಿದ ರೂಪವು ಮುಂದೆ ಕಾಣುವುದಿಲ್ಲ. ನಿತ್ಯ ನೂತನವಾಗುತ್ತಲೇ ಇರುತ್ತದೆ. ಸಮಗ್ರವಾದ ಯಶಸ್ಸಿಗೂ ಸೌಂದರ್ಯಕ್ಕೂ ಮತ್ತು ಐಶ್ವರ್ಯಕ್ಕೂ ಅವನ ದಿವ್ಯ ರೂಪವೇ ಆಶ್ರಯ ಸ್ಥಾನವಾಗಿದೆ. ಅಂತಹ ದಿವ್ಯ ರೂಪದ ದರ್ಶನವು ದುರ್ಭಾಗ್ಯರಿಗೆ ದುರ್ಲಭ. ಗೋಪಿಯರ ಭಾಗ್ಯದಿಂದಾಗಿ ಅದು ಅವರಿಗೆ ಸರ್ವದಾ ಲಭ್ಯವಾಗಿದೆ. ಸಖಿಯರೇ, ಗೋಕುಲದ ಗೋಪಿಯರು ನಿಶ್ಚಯವಾಗಿಯೂ ಧನ್ಯರೇ ಸರಿ. ಏಕೆಂದರೆ ಹಸುಗಳನ್ನು ಕರೆಯುವಾಗ, ಭತ್ತವನ್ನು ಕೊಟ್ಟುವಾಗ, ಮೊಸರು ಕಡೆಯುವಾಗ, ಅರಿಶಿನವನ್ನು ಹಚ್ಚಿಕೊಳ್ಳುವಾಗ, ಗಂಧವನ್ನು ಲೇಪಿಸಿಕೊಳ್ಳುವಾಗ, ಮನೆಯನ್ನು ಸಾರಿಸುವಾಗ, ತೊಟ್ಟಿಲನ್ನು ತೂಗುವಾಗ, ಅಳುತ್ತಿರುವ ಮಕ್ಕಳನ್ನು ಸಮಾಧಾನಗೊಳಿಸುವಾಗ, ಮಕ್ಕಳಿಗೆ ನೀರೆರೆಯುವಾಗ, ನೀರನ್ನು ಚುಮುಕಿಸುವಾಗ, ಯಾವುದೇ ಕೆಲಸ ಮಾಡುತ್ತಿದ್ದರೂ ಶ್ರೀಕೃಷ್ಣನನ್ನೇ ಹೃತ್ಕಮಲದಲ್ಲಿ ನೆಲೆಗೊಳಿಸಿಕೊಂಡು ಆನಂದಾಶ್ರುವನ್ನು ಸುರಿಸುತ್ತಾ ಅವನ ಲೀಲಾ ವಿನೋದಗಳನ್ನು ಗಾನ ಮಾಡುವರು. ಅಂತಹ ವ್ರಜ ಸ್ತ್ರೀಯರಿಗಿಂತಲೂ ಧನ್ಯರಾದವರು ಬೇರೆ ಯಾರಿದ್ದಾರೆ? ಸಖಿಯರೇ, ಶ್ರೀಕೃಷ್ಣನು ಬೆಳಗಾಗುತ್ತಲೇ ಹಸುಗಳನ್ನು ಹೊಡೆದುಕೊಂಡು ಕಾಡಿಗೆ ಹೋಗುವಾಗ, ಪುನಃ ಸಾಯಂಕಾಲವಾಗುತ್ತಲೇ ಕಾಡಿನಿಂದ ವ್ರಜಕ್ಕೆ ಹಿಂದಿರುಗಿ ಬರುವಾಗ ಕೊಳಲು ಬಾರಿಸುತ್ತಾನೆ. ಶ್ರೀಕೃಷ್ಣನ ಮುರಳಿಯ ಧ್ವನಿಯನ್ನು ಕೇಳುತ್ತಲೇ ಮೈ ಮರೆಯುವ ವ್ರಜ ಸ್ತ್ರೀಯರು ಯಾವುದೇ ಕೆಲಸ ಮಾಡುತ್ತಿದ್ದರೂ ಆ ಕೆಲಸವನ್ನು ಅಷ್ಟಕ್ಕೆ ನಿಲ್ಲಿಸಿ ಮುರಳೀಧರನ ಕಿರು ನಗೆಯನ್ನು ಕುಡಿ ನೋಟವನ್ನು ನೋಡುವ ಸಲುವಾಗಿ ಬೀದಿಗೆ ಓಡಿಬಂದು ಹಾದಿಯ ಇಕ್ಕೆಡೆಗಳಲ್ಲೂ ನಿಂತು ಜಗದಾನಂದ ಕಂದನ ಮುಖಾರವಿಂದವನ್ನು ನೋಡಿ ಆನಂದ ತುಂದಿಲರಾಗುತ್ತಾರೆ. ನಿಶ್ಚಯವಾಗಿಯೂ ಗೋಪಿಯರು ಮಹಾಪುಣ್ಯವತಿಯರಲ್ಲವೇ? ಭರತವಂಶ ಶಿರೋಮಣಿಯೇ ಪರೀಕ್ಷಿತ, ಮಥುರಾಪಟ್ಟಣದ ಸ್ತ್ರೀಯರು ಗುಂಪು ಗುಂಪಾಗಿ ಕುಳಿತು ಹೀಗೆ ಮಾತನಾಡಿಕೊಳ್ಳುತ್ತಿರುವಾಗ ಯೋಗೇಶ್ವರನಾದ ಭಗವಾನ್ ಶ್ರೀಹರಿಯು ಶತ್ರುವನ್ನು ಸಂಹರಿಸಲು ಮನಸ್ಸು ಮಾಡಿದನು. ಸಭೆಯಲ್ಲಿ ಕುಳಿತಿದ್ದ ಸ್ತ್ರೀಯರ ಭಯದಿಂದ ಕೂಡಿದ ಈ ಮಾತುಗಳನ್ನು ಪಕ್ಕದಲ್ಲಿಯೇ ಸೆರೆಮನೆಯಲ್ಲಿದ್ದ ದೇವಕಿ ವಸುದೇವರು ಕೇಳಿಸಿಕೊಂಡರು. ಪುತ್ರ ಸ್ನೇಹದಿಂದಾಗಿ ಅವರು ಶೋಕದಿಂದ ಖಿನ್ನರಾದರು. ತಮ್ಮ ಮಕ್ಕಳಿಗೆ ಏನಾಗಿ ಬಿಡುವುದೋ ಎಂದು ಅವರು ಬಹಳ ಪರಿತಪಿಸತೊಡಗಿದರು. ತಮ್ಮ ಮಕ್ಕಳಾದ ಬಲರಾಮ ಕೃಷ್ಣರ ಬಲವೆಷ್ಟು ಎಂಬುದನ್ನು ಅವರು ತಿಳಿದವರಾಗಿರಲಿಲ್ಲ.
ಕೃಷ್ಣ ಚಾಣೂರರಿಬ್ಬರು ಯಾವ ರೀತಿಯಲ್ಲಿ ಮಲ್ಲ ಯುದ್ಧದ ವಿಧಿ ನಿಯಮಗಳನ್ನು ಅನುಸರಿಸಿ ಕಾಳಗವಾಡುತ್ತಿದ್ದರು, ಅದೇ ರೀತಿಯಲ್ಲಿಯೇ ಬಲರಾಮ ಮುಷ್ಟಿಕರು ಕಾಳಗವಾಡುತ್ತಿದ್ದರು. ಶ್ರೀಕೃಷ್ಣನ ಅಂಗಾಂಗಗಳೆಲ್ಲವೂ ವಜ್ರದಷ್ಟೇ ಕಠಿಣವಾಗಿದ್ದವು. ಅಂತಹ ಅಂಗಗಳ, ಅಂದರೆ ಕೈ, ಕಾಲು, ಎದೆ, ಶಿರಸ್ಸುಗಳ ಸತತ ಪ್ರಹಾರದಿಂದಾಗಿ ಚಾಣೂರನ ಅಂಗಾಂಗಗಳೆಲ್ಲವೂ ಜಜ್ಜಿ ಹೋದವು. ಚಾಣೂರನು ಯಾತನೆಯನ್ನು ತಡೆದುಕೊಳ್ಳಲಾರದೆ ಬಾರಿ ಬಾರಿಗೂ ಆಯಾಸಗೊಳ್ಳುತ್ತಿದ್ದನು. ಮರುಕ್ಷಣದಲ್ಲಿಯೇ ಚಾಣೂರನು ಅತ್ಯಂತ ಕ್ರುದ್ಧನಾಗಿ ಗಿಡಗ ಪಕ್ಷಿಯು ವೇಗದಿಂದ ಶ್ರೀಕೃಷ್ಣನ ಕಡೆಗೆ ಹಾರಿ, ಗಿಡಗ ಪಕ್ಷಿಯು ವೇಗದಿಂದ ಹಾರುವಂತೆ ಶ್ರೀಕೃಷ್ಣನ ಕಡೆಗೆ ಹಾರಿ ಬಿಗಿದಿದ್ದ ಎರಡು ಕೈಗಳ ಮುಷ್ಟಿಗಳಿಂದಲೂ ಭಗವಂತನಾದ ವಾಸುದೇವನ ವಕ್ಷಸ್ಥಳವನ್ನು ಬಲವಾಗಿ ಪ್ರಹರಿಸಿದನು. ಅಂತಹ ಪ್ರಹಾರದಿಂದಲೂ ಶ್ರೀಕೃಷ್ಣನು ಸ್ವಲ್ಪವಾದರೂ ವಿಚಲಿತನಾಗಲಿಲ್ಲ. ಮದಿಸಿದ ಆನೆಯನ್ನು ಪುಷ್ಪಹಾರದಿಂದ ಪ್ರಹರಿಸಿದಂತೆ ಚಾಣೂರನ ಮುಷ್ಟಿ ಪ್ರಹಾರವು ಶ್ರೀಕೃಷ್ಣನ ಮೇಲೆ ಯಾವ ವಿಧವಾದ ಪರಿಣಾಮವನ್ನು ಉಂಟು ಮಾಡಲಿಲ್ಲ. ಚಾಣೂರನನ್ನು ಸಂಹರಿಸಲು ನಿಶ್ಚಯಿಸಿದ್ದ ಶ್ರೀಕೃಷ್ಣನು ಮರುಕ್ಷಣದಲ್ಲಿಯೇ ಜೀವನದ ಕ್ಷಯವನ್ನು ಹೊಂದುವುದರಲ್ಲಿದ್ದ ಚಾಣೂರನ ಭುಜಗಳನ್ನು ಬಲವಾಗಿ ಹಿಡಿದು ಗರಗರನೆ ಹತ್ತಾರು ಬಾರಿ ತಿರುಗಿಸಿ ರಭಸದಿಂದ ನೆಲದ ಮೇಲೆ ಅಪ್ಪಳಿಸಿದನು. ಚಾಣೂರನ ವೇಷಭೂಷಣಗಳು ಅಸ್ತವ್ಯಸ್ತವಾದವು, ಕೂದಲುಗಳು ಕೆದರಿಕೊಂಡವು, ಪುಷ್ಪಮಾಲೆಗಳು ಛಿನ್ನ ಭಿನ್ನವಾಗಿ ಚೆಲ್ಲಿದವು. ಪೂಜೆಗಾಗಿ ಸಿದ್ಧಗೊಳಿಸಿದ್ದ ಇಂದ್ರ ಧ್ವಜವು ಕೆಳಗೆ ಬೀಳುವಂತೆ ಚಾಣೂರನು ಗತಪ್ರಾಣನಾಗಿ ಕೆಳಗೆ ಬಿದ್ದಿದ್ದನು. ಇತ್ತಲಾಗಿ ಮುಷ್ಟಿಕ ಜಟ್ಟಿಯು ತನ್ನ ಮುಷ್ಟಿಯಿಂದ ಬಲವಾಗಿ ಬಲಭದ್ರನನ್ನು ಪ್ರಹರಿಸಿದನು. ಇದಕ್ಕೆ ಪ್ರತಿಯಾಗಿ ಬಲಭದ್ರನು ಅಂಗೈಯಿಂದಲೇ ಮುಷ್ಟಿಕ ಜಟ್ಟಿಯನ್ನು ಬಲವಾಗಿ ಪ್ರಹರಿಸಿದನು. ಬಲರಾಮನು ಅಂಗೈಯಿಂದ ಪ್ರಹರಿಸಿದೊಡನೆಯೇ ಮುಷ್ಟಿಕನು ತರತರನೆ ನಡುಗತೊಡಗಿದನು. ಬಿರುಗಾಳಿಯಿಂದ ಬುಡಮೇಲಾದ ವೃಕ್ಷದಂತೆ ಮುಷ್ಟಿಕನು ಮರುಕ್ಷಣದಲ್ಲಿಯೇ ಅತ್ಯಂತ ವ್ಯಥಿತನಾಗಿ ಪ್ರಾಣಗಳನ್ನು ತೊರೆದು ಬಾಯಿಂದ ರಕ್ತವನ್ನು ಕಾರುತ್ತಾ ಭೂಮಿಯ ಮೇಲೆ ಬಿದ್ದನು. ಮುಷ್ಟಿಕನು ಹತನಾದ ನಂತರ ಅವನ ಅನುಯಾಯಿಯಾದ ಕೂಟನೆಂಬ ಜಟ್ಟಿಯು ಬಲರಾಮನೊಡನೆ ಕಾಳಗವಾಡಲು ಬಂದನು. ಪ್ರಹರಿಸುವವರಲ್ಲಿ ಶ್ರೇಷ್ಠನಾದ ಬಲರಾಮನು ಕೂಟನೊಬ್ಬ ಜಟ್ಟಿಯೆಂದು ಪರಿಗಣಿಸದೆ ಕೇವಲ ವಿನೋದದಿಂದಲೇ ಎಡಗೈಯನ ಮುಷ್ಟಿಯಿಂದ ಕೂಟನನ್ನು ಪ್ರಹರಿಸಿ ಯಮಲೋಕಕ್ಕೆ ಕಳುಹಿಸಿದನು. ಅದೇ ಸಮಯದಲ್ಲಿ ಭಗವಾನ್ ಶ್ರೀಕೃಷ್ಣನು ಶಲನೆಂಬ ಜಟ್ಟಿಯ ತಲೆಯನ್ನು ಕಾಲಿನಿಂದಲೇ ಒದ್ದು ಮುಂಡದಿಂದ ಬೇರ್ಪಡಿಸಿದನು. ಅನಂತರ ಕಾಳಗವಾಡಲು ಬಂದ ತೋಷಲಕನ ಅವಸ್ಥೆಯು ಹೀಗೆಯೇ ಆಯಿತು. ಶಲ ತೋಷಲಕರಿಬ್ಬರು ಪ್ರಾಣಗಳನ್ನು ತೊರೆದು ಭೂಮಿಯ ಮೇಲೆ ಬಿದ್ದರು. ಮಲ್ಲಾಗ್ರಗಣ್ಯರೆನಿಸಿಕೊಂಡಿದ್ದ ಚಾಣೂರ, ಮುಷ್ಟಿಕ, ಕೂಟ, ಶಲ, ತೋಷಲಕರು ಹಸುಗಳನ್ನು ನೀಗಲಾಗಿ ಉಳಿದ ಮಲ್ಲರೆಲ್ಲರೂ ಪ್ರಾಣಗಳನ್ನು ಉಳಿಸಿಕೊಳ್ಳುವ ಆಶಯದಿಂದ ಕಂಸ ಮಹಾರಾಜನಿಗೂ ಹೇಳದೆ ಕೇಳದೆ ಓಡಿಬಿಟ್ಟರು.
ಮಲ್ಲರೆಲ್ಲರೂ ರಂಗಮಂಟಪದಿಂದ ಓಡಿಹೋದರು. ಬಲರಾಮ ಕೃಷ್ಣರು ಪ್ರದರ್ಶನವನ್ನು ಮಾತ್ರ ನಿಲ್ಲಿಸಲಿಲ್ಲ. ನೋಡುತ್ತಾ ಕುಳಿತಿದ್ದ ತಮ್ಮ ಸಮವಯಸ್ಕರಾದ ಗೋಪಾಲರನ್ನೇ ರಂಗಭೂಮಿಗೆ ಎಳೆದುಕೊಂಡು ಮಲ್ಲಯುದ್ಧ ನೃತ್ಯ ಮುಂತಾದವನ್ನು ಪ್ರದರ್ಶಿಸತೊಡಗಿದರು. ಅಲ್ಲಿ ಬಾರಿಸಲ್ಪಡುತ್ತಿದ್ದ ಮಂಗಳವಾದ್ಯಗಳ ಶಬ್ದಕ್ಕೆ ತಮ್ಮ ಕಾಲಂದುಗೆಗಳ ಶಬ್ದವನ್ನು ಕೂಡಿಸಿ ಕುಣಿಯುತ್ತಿದ್ದರು. ಭಗವಾನ್ ಶ್ರೀಕೃಷ್ಣನ ಮತ್ತು ಬಲರಾಮನ ಅದ್ಭುತವಾದ ಆ ಲೀಲೆಗಳನ್ನು ನೋಡಿ ಪ್ರೇಕ್ಷಕರೆಲ್ಲರಿಗೂ ಮಹಾನಂದವಾಯಿತು. ಬ್ರಾಹ್ಮಣ ಶ್ರೇಷ್ಠರು ಮತ್ತು ಸಾಧು ಸತ್ಪುರುಷರು ಸಾಧೂ ಕೃಷ್ಣ ಸಾಧು ಸಾಧು ಬಲಭದ್ರ ಸಾಧು ರಾಮಕೃಷ್ಣರೇ, ನಿಮ್ಮ ಪ್ರದರ್ಶನವು ಮನೋರಂಜಕವಾಗಿ ಬಹಳ ಚೆನ್ನಾಗಿದೆ ಮುಂತಾಗಿ ಶ್ಲಾಘಿಸಿದರು. ಆದರೆ ಕಂಸನೊಬ್ಬನಿಗೆ ಮಾತ್ರ ಬಹಳ ಸಂಕಟವೇ ಆಯಿತು. ಮಹಾಬಲಿಷ್ಠರೆನಿಸಿಕೊಂಡಿದ್ದ ಐವರು ಜಟ್ಟಿಗಳು ಹತರಾಗಿ ಉಳಿದ ಜಟ್ಟಿಗಳು ಪಲಾಯನ ಮಾಡಿದ ನಂತರ ಭೋಜರಾಜನಾದ ಕಂಸನು ಮಂಗಳವಾದ್ಯಗಳನ್ನು ನಿಲ್ಲಿಸುವಂತೆ ಹೇಳಿ ತನ್ನ ಸೇವಕರಿಗೆ ಆಜ್ಞೆ ಮಾಡಿದನು. ನಿಸ್ಸಾರಯತ ದುರ್ವೃತ್ತೌ ವಸುದೇವಾತ್ಮಜೌ ಪುರಾತ್ ಧನಂ ಹರತ ಗೋಪಾನಾಂ ನಂದಂ ಬಧ್ನೀತ ದುರ್ಮತಿಂ. ಕೆಟ್ಟ ನಡತೆಯುಳ್ಳ ವಸುದೇವನ ಈ ಇಬ್ಬರು ಮಕ್ಕಳನ್ನು ನಗರದಿಂದ ಹೊರಗಟ್ಟಿರಿ. ಈ ಗೋಪರಲ್ಲಿರುವ ಐಶ್ವರ್ಯವೆಲ್ಲವನ್ನು ಕಸಿದುಕೊಳ್ಳಿರಿ. ದುರ್ಬುದ್ಧಿಯವನಾದ ಈ ನಂದಗೋಪನನ್ನು ಸೆರೆ ಹಿಡಿಯಿರಿ. ವಸುದೇವಸ್ತು ದುರ್ಮೇಧ ಹನ್ಯತಾಮಾಶ್ವಸತ್ತಮಃ ಉಗ್ರಸೇನ ಪಿತಾಚಾಪಿ ಸಾನುಗ ಪರಪಕ್ಷಗಃ. ಬಹಳ ಅಯೋಗ್ಯನಾದ ಕೆಟ್ಟ ಬುದ್ಧಿಯ ವಸುದೇವನನ್ನು ಈಗಲೇ ಶೀಘ್ರವಾಗಿ ಕೊಂದು ಹಾಕಿರಿ. ನಮ್ಮ ತಂದೆಯಾದರೂ ಶತ್ರುಪಕ್ಷಕ್ಕೆ ಸೇರಿದವನಾಗಿರುವುದರಿಂದ ಅವನ ಅನುಯಾಯಿಗಳ ಸಹಿತವಾಗಿ ಉಗ್ರಸೇನನನ್ನು ಕೊಂದು ಹಾಕಿರಿ. ಪರೀಕ್ಷಿತ ಮಹಾರಾಜ, ಕಂಸನು ಹೀಗೆ ಬಡಬಡಿಸುತ್ತಿರಲು ಅವಿನಾಶಿಯಾದ ಶ್ರೀಕೃಷ್ಣನು ಕುಪಿತನಾಗಿ ಅತ್ಯಂತ ವೇಗದಿಂದ ಛಂಗನೆ ಹಾರಿ ಕಂಸನು ಕುಳಿತಿದ್ದ ಎತ್ತರವಾದ ಮಂಚದ ಮೇಲೆ ನಿಂತುಕೊಂಡನು. ತನಗೆ ಮೃತ್ಯುರೂಪನಾದ ಶ್ರೀಕೃಷ್ಣನು ತನ್ನ ಬಳಿಗೆ ಬಂದಿರುವುದನ್ನು ನೋಡಿದೊಡನೆಯೇ ಮನಸ್ವಿಯಾದ ಕಂಸನು ಥಟ್ಟನೆ ಸಿಂಹಾಸನದಿಂದೆದ್ದು ಕತ್ತಿಯನ್ನು ಒರೆಯಿಂದ ಹೊರತೆಗೆದು ಮತ್ತೊಂದು ಕೈಯಲ್ಲಿ ಗುರಾಣಿಯನ್ನು ಹಿಡಿದನು. ಕತ್ತಿ ಗುರಾಣಿಗಳನ್ನು ಹಿಡಿದಿದ್ದ ಕಂಸನು ಶ್ರೀಕೃಷ್ಣನನ್ನು ಸಂಹರಿಸಲು ವರಸೆ ವರಸೆಯಾಗಿ ಕತ್ತಿಯನ್ನು ಝಳಪಿಸುತ್ತಾ ಹಿಂದಕ್ಕೂ ಮುಂದಕ್ಕೂ ಹೆಜ್ಜೆಗಳನ್ನಿಡುತ್ತಿದ್ದನು. ಆಕಾಶದಲ್ಲಿರುವ ಗಿಡಗ ಪಕ್ಷಿಯ ಗಮನದಂತೆ ಕಂಸನು ಕೆಲವು ವೇಳೆ ಬಲಕ್ಕೂ ಕೆಲವು ವೇಳೆ ಎಡಕ್ಕೂ ಹೆಜ್ಜೆಗಳನ್ನಿಡುತ್ತಿದ್ದನು. ಆದರೆ ಯಾರಿಂದಲೂ ಸಹಿಸಲು ಅಶಕ್ಯವಾದಷ್ಟು ಭಯಂಕರವಾದ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಿದ್ದ ಶ್ರೀಕೃಷ್ಣನು ಗರುಡನು ಹಾವನ್ನು ಹಿಡಿಯುವಂತೆ ಅಷ್ಟೇ ಸುಲಭವಾಗಿ ಖಡ್ಗಪಾಣಿಯಾಗಿದ್ದ ಕಂಸನನ್ನು ಬಲಪೂರ್ವಕವಾಗಿ ಹಿಡಿದುಕೊಂಡನು. ಶ್ರೀಕೃಷ್ಣನು ಕಂಸನನ್ನು ಹಿಡಿದುಕೊಂಡೊಡನೆಯೇ ಅವನ ಕಿರೀಟವು ಬಿದ್ದು ಹೋಯಿತು. ಶ್ರೀಕೃಷ್ಣನು ಕಂಸನ ಮುಡಿಯನ್ನು ಹಿಡಿದೆಳೆದು ಎತ್ತರವಾಗಿದ್ದ ಮಂಚದಿಂದ ರಂಗಭೂಮಿಯ ಮೇಲೆ ಬೀಳಿಸಿದನು. ಮರುಕ್ಷಣದಲ್ಲಿಯೇ ವಿಶ್ವಕ್ಕೆ ಪರಮಾಶ್ರಯನಾದ ಸರ್ವತಂತ್ರ ಸ್ವತಂತ್ರನಾದ ಪದ್ಮನಾಭಸ್ವಾಮಿಯು ತಾನು ನಿಂತಿದ್ದ ಆ ಮಂಚದ ಮೇಲಿಂದಲೇ ರಂಗಭೂಮಿಯಲ್ಲಿ ಬಿದ್ದಿದ್ದ ಕಂಸನ ಮೇಲೆ ಛಂಗನೆ ಹಾರಿದನು. ಶ್ರೀಕೃಷ್ಣನು ಕಂಸನ ಮೇಲೆ ಬೀಳುತ್ತಿದ್ದಂತೆಯೇ ಕಂಸನ ಪ್ರಾಣ ಪಕ್ಷಿಯು ಹಾರಿಹೋಯಿತು.
ಸಿಂಹವು ಆನೆಯನ್ನು ಸೆಳೆದಾಡುವಂತೆ ಸರ್ವರು ನೋಡುತ್ತಿದ್ದಂತೆಯೇ ಶ್ರೀಕೃಷ್ಣನು ಆ ಕಂಸನ ಮೃತ ಶರೀರವನ್ನು ಇಲ್ಲಿಂದಲ್ಲಿಗೂ ಅಲ್ಲಿಂದಿಲ್ಲಿಗೂ ಸೆಳೆದಾಡಿದನು. ಆ ಸಮಯದಲ್ಲಿ ಸಾರ್ವಜನಿಕರು ಕೂಗಿಕೊಳ್ಳುತ್ತಿದ್ದ ಹಾಹಾಕಾರವು, ಅಂದರೆ ಅಯ್ಯೋ ಅಯ್ಯೋ ಎಂಬ ಮಹಾಶಬ್ದವು ಎಲ್ಲ ಕಡೆಗಳಲ್ಲಿಯೂ ಕೇಳಿ ಬರುತ್ತಿದ್ದಿತು. ಶ್ರೀಕೃಷ್ಣನೇ ತನಗೆ ಮೃತ್ಯುವೆಂದು ತಿಳಿದಿತ್ತಾದ್ದರಿಂದ ಕಂಸನು ಅನುದಿನವೂ ಉದ್ವಿಗ್ನಾಗಿ ಶ್ರೀಕೃಷ್ಣನನ್ನೇ ಚಿಂತಿಸುತ್ತಿದ್ದನು. ಊಟ ಮಾಡುವಾಗ, ನೀರು ಕುಡಿಯುವಾಗ, ಮಲಗಿದ್ದಾಗ, ತಿರುಗಾಡುವಾಗ, ಮಾತನಾಡುವಾಗ, ಉಸಿರಾಡುವಾಗ ಕೂಡ ತನ್ನ ಮುಂದೆ ಚಕ್ರಪಾಣಿಯಾದ ಶ್ರೀಕೃಷ್ಣನು ನಿಂತಿರುವುದನ್ನೇ ನೋಡುತ್ತಿದ್ದನು. ದ್ವೇಷ ಭಾವದಿಂದಲೇ ಆದರೂ ನಿತ್ಯ ನಿರಂತರ ಚಿಂತನದ ಫಲವಾಗಿ ಕಂಸನು ಪ್ರಾಣ ಪ್ರಯಾಣ ಸಮಯದಲ್ಲಿ ಚಕ್ರಪಾಣಿಯಾದ ಅದೇ ಶ್ರೀಕೃಷ್ಣನನ್ನೇ ಸಂದರ್ಶಿಸಿ ಮಹಾ ಮಹಾ ತಪಸ್ವಿಗಳಿಗೂ ಮತ್ತು ಯೋಗಿಗಳಿಗೂ ಹೊಂದಲು ಅಸಾಧ್ಯವಾದ ಸಾರೂಪ್ಯ ಮುಕ್ತಿಯನ್ನೇ ಪಡೆದುಕೊಂಡನು. ಹೀಗೆ ಕಂಸನು ಅಸುನೀಗಿದೊಡನೆಯೇ ಕಂಕ, ನ್ಯಗ್ರೋಧ ಇವರೇ ಮೊದಲಾದ 8 ಮಂದಿ ಕಂಸನ ಸಹೋದರರು ಅತಿ ಕ್ರುದ್ಧರಾಗಿ ಭ್ರಾತೃಹಂತಕರಿಗೆ ಪ್ರತೀಕಾರ ಮಾಡಲು ಬಲರಾಮ ಕೃಷ್ಣರ ಮೇಲೆ ನುಗ್ಗಿ ಬಂದರು. ಹಾಗೆ ಅತ್ಯಂತ ರಭಸದಿಂದ ಜೊತೆಗೂಡಿ ಮೇಲೆ ಬೀಳಲು ಬಂದ ಕಂಸನ ಅನುಜರನ್ನು ರೋಹಿಣಿಯ ಮಗನಾದ ಬಲರಾಮನು ಪರಿಘಾಯುಧವನ್ನೆತ್ತಿ ಸಿಂಹವು ಪಶುಗಳನ್ನು ಕೊಲ್ಲುವಂತೆ ಕ್ಷಣಮಾತ್ರದಲ್ಲಿ ಸಂಹರಿಸಿದನು. ಕಂಸಾಸುರನನ್ನು ಮತ್ತು ಅವನ ಅನುಜರನ್ನು ಸಂಹರಿಸಿದ ಆ ಸಮಯದಲ್ಲಿ ದೇವದುಂದುಭಿಗಳು ಮೊಳಗಿದವು. ಭಗವಂತನ ವಿಭೂತಿ ಪುರುಷರಾದ ಬ್ರಹ್ಮ ಈಶಾನರೇ ಮೊದಲಾದ ದೇವತೆಗಳು ಆನಂದ ತುಂದಿಲರಾಗಿ ರಾಮಕೃಷ್ಣರ ಮೇಲೆ ಪುಷ್ಪವೃಷ್ಟಿಯನ್ನು ಸುರಿಸುತ್ತಾ ಅವರನ್ನು ಸ್ತುತಿಸಿದರು. ಅಪ್ಸರ ಸ್ತ್ರೀಯರು ನೃತ್ಯ ಮಾಡತೊಡಗಿದರು. ಪರೀಕ್ಷಿತ ಮಹಾರಾಜ, ಕಂಸನ ಮತ್ತು ಅವನ ಸಹೋದರರ ಭಾರ್ಯೆಯರು ಮತ್ತು ಅವರ ನಿಕಟ ಸಂಬಂಧಿಗಳು ಕಂಸನ ಮತ್ತು ಅವನ ಸಹೋದರರ ಮರಣದಿಂದಾಗಿ ಅತಿ ದುಃಖಿತರಾದರು. ಅವರು ತಮ್ಮ ತಲೆಗಳನ್ನು ಎದೆಗಳನ್ನು ಚಚ್ಚಿಕೊಳ್ಳುತ್ತಾ ಕಂಬನಿ ತುಂಬಿದ ಕಣ್ಣುಗಳಿಂದ ಕೂಡಿದವರಾಗಿ ಅಲ್ಲಿಗೆ ಆಗಮಿಸಿದರು. ವೀರಶಯ್ಯೆಯಲ್ಲಿ ಮಲಗಿದ್ದ ಗಂಡಂದಿರನ್ನು ಆಲಂಗಿಸಿಕೊಂಡು ಆ ನಾರಿಯರು ಶೋಕಗ್ರಸ್ತರಾಗಿ ಬಾರಿ ಬಾರಿಗೂ ಕಣ್ಣೀರು ಸುರಿಸುತ್ತಾ ರಾಗ ರಾಗವಾಗಿ ಅಳುತ್ತಿದ್ದರು. ಹೇ ನಾಥನೇ, ಪ್ರಿಯನೇ, ಧರ್ಮಜ್ಞನೇ, ಕರುಣಾಮಯನೇ, ಅನಾಥವತ್ಸರನೇ, ನೀನು ಮೃತ್ಯುವಶನಾದುದರಿಂದ ನಾವೆಲ್ಲರೂ ಮೃತ್ಯುವಶರಾದಂತೆಯೇ ಸರಿ. ನಮ್ಮ ಮನೆಗಳು ಹಾಳಾಗಿ ಹೋದವು, ನಮ್ಮ ಸಂತಾನವೂ ಅನಾಥವಾಯಿತು. ಪುರುಷ ಶ್ರೇಷ್ಠನೇ, ಈ ಪಟ್ಟಣಕ್ಕೆ ನೀನೇ ಸ್ವಾಮಿಯಾಗಿದ್ದೆ. ನಿನ್ನ ವಿರಹದಿಂದಾಗಿ ನಮ್ಮಂತೆಯೇ ಈ ಪಟ್ಟಣವು ಶೋಭಿಸುತ್ತಿಲ್ಲ. ಇಲ್ಲಿ ಉತ್ಸವಾದಿಗಳು ಮಂಗಳಾರತಿಗಳು ನಿಂತು ಹೋಗಿವೆ. ಅನಾಗಸಾಂ ತ್ವಂ ಭೂತಾನಾಂ ಕೃತವಾನ್ ದ್ರೋಹಮುಲ್ಬಣಂ ತೇನೇ ಮಾಂ ಭೋ ದಶಾಂ ನೀತೋ ಭೂತಧೃಕ್ಕೋ ಲಭೇತಶಂ. ಸ್ವಾಮಿಯೇ, ನಿರಪರಾಧಿಗಳಾದ ಪ್ರಾಣಿಗಳಿಗೆ ನೀನು ಬಹಳ ದ್ರೋಹವೆಸಗಿದೆ. ಆದುದರಿಂದಲೇ ನಿನಗೆ ಇಂತಹ ದುರವಸ್ಥೆಯು ಪ್ರಾಪ್ತವಾಯಿತು. ಪ್ರಾಣಿಗಳಿಗೆ ದ್ರೋಹವೆಸಗಿದ ಯಾವನು ತಾನೇ ಸುಖವನ್ನು ಹೊಂದಿಯಾನು. ಸರ್ವೇಷಾಮಿಹ ಭೂತಾನಾಮೇಷ ಹಿ ಪ್ರಭವಾಪ್ಯಯಃ ಗೋಪ್ತಾ ಚ ತದವಧ್ಯಾಯಿ ನಕ್ವಚಿತ್ ಸುಖಮೇಧತೆ. ಪ್ರಪಂಚದಲ್ಲಿರುವ ಸಮಸ್ತ ಪ್ರಾಣಿಗಳ ಉತ್ಪತ್ತಿಗೂ ಮತ್ತು ಲಯಕ್ಕೂ ಈ ಶ್ರೀಕೃಷ್ಣನೇ ಕಾರಣನಾಗಿದ್ದಾನೆ. ಸಮಸ್ತ ಪ್ರಾಣಿಗಳ ಸಂರಕ್ಷಕನೂ ಇವನೇ ಆಗಿದ್ದಾನೆ. ಅಂತಹವನಿಗೆ ಕೇಡನ್ನು ಬಯಸುವ ಯಾವನು ಸುಖಿಯಾಗಿ ಇರುವುದಿಲ್ಲ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಸಮಸ್ತ ಲೋಕಗಳಿಗೂ ಜೀವನದಾತೃವಾದ ಭಗವಂತನು ರಾಜಮಹಿಷಿಯರನ್ನು ಯಥಾಯೋಗ್ಯವಾಗಿ ಸಂತೈಸಿ ಲೌಕಿಕವಾದ ರೀತಿಯಲ್ಲಿ ಮರಣ ಹೊಂದಿದವರಿಗೆ ಯಾವ ಕರ್ಮಗಳು ವಿಹಿತವಾಗಿರುವವೋ ಅಂತಹ ಅಪರ ಕರ್ಮಗಳನ್ನು ಕಂಸಾದಿಗಳಿಗೂ ಮಾಡಿಸಿದನು. ಬಳಿಕ ತಂದೆ ತಾಯಿಗಳಿಬ್ಬರನ್ನು ಸೆರೆಮನೆಯಿಂದ ಬಿಡಿಸಿ ರಾಮಕೃಷ್ಣರಿಬ್ಬರು ತಮ್ಮ ತಲೆಗಳಿಂದ ಅವರ ಕಾಲುಗಳನ್ನು ಸ್ಪರ್ಶಿಸಿ ನಮಸ್ಕರಿಸಿದರು. ತಮ್ಮ ಮಕ್ಕಳಾದ ಬಲರಾಮ ಕೃಷ್ಣರು ತಮಗೆ ಕಾಲು ಮುಟ್ಟಿ ನಮಸ್ಕರಿಸಿದರು. ವಸುದೇ ದೇವಕಿ ವಸುದೇವರು ಅವರು ಜಗದೀಶ್ವರರೆಂಬ ಭಾವನೆಯಿಂದ ಮಕ್ಕಳನ್ನು ಬಾಚಿ ತಬ್ಬಿಕೊಳ್ಳಲಿಲ್ಲ. ಜಗದೀಶ್ವರರು ತಮ್ಮ ಪುತ್ರರು ಹೇಗಾದರೆಂಬ ಸಂದೇಹವೇ ಅವರು ಆಲಂಗಿಸಿಕೊಳ್ಳದೆ ಇರುವುದಕ್ಕೆ ಕಾರಣವಾಗಿದ್ದಿತು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ 44ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.